ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ. ಇದು ಪ್ರೋ ಆಗ್ರೋ ಬಯೋಟೆಕ್ಕಿಂದ ನಮ್ಮ ಹೆಸರು ನಾಗನಗೌಡ ಅಂತೇಳಿ. ನಿಮಗೆ ಇದರಲ್ಲಿ ಡಾಕ್ಟರ್ ಬೂಮು ಮತ್ತು ಪ್ರೋ ಬೂಸ್ಟ್ರು growH98 ಅಂತೇಳಿ ನಿಮಗೆ ರೆಫರ್ ಮಾಡಿ ಹೋಗಿದ್ವಿ ಹಿಂದೆ ನಾವು. ನೀವು ನಮ್ಮ ಮಾತಿನ ಪ್ರಕಾರ ತೋಟಕ್ಕೆ ಬಳಸ್ಕೊಂಡ್ರಿ, ಸಾಕಾಗಷ್ಟು ಬೇರೆ ಬೇರೆ ಕಂಪ್ನಿ ಪ್ರಾಡಕ್ಟ್ಗಳು ನೀವು ಬಳಸಿದ್ದೀರಿ. ನಿಮ್ಮ ಇವೆಲ್ಲ ನೋಡಿದಾಗ ನಿಮ್ಮ ತೋಟಕ್ಕೆ ಬಳಸಿದ ಮೇಲೆ ಏನು ಬದಲಾವಣೆ ಇದೆ ಸರ್ ನಿಮ್ಮ ಇದರಲ್ಲಿ?
ಸರ್, ನಾವು ಈಗ ಬೇರೆದು ಒಂದೆರಡು ಕಂಪ್ನಿ ಯೂಸ್ ಮಾಡಿದ್ವಿ, ಆದರೂ ನಮಗೆ ಅಷ್ಟಕ್ಕೊಂದು ರಿಸಲ್ಟ್ ಕಂಡಿರಲಿಲ್ಲ.
ಹ್ಞೂ ಹಾಂ ಸರ್. ಹಾಂ ಸರ್.
ಈಗ ನಾವು ಇದು ನಾಗನಗೌಡ್ರು ನೀವೇ ನಮಗೆ ಹೇಳಿದ್ಮೇಲೆ ಇದು ಡಾಕ್ಟರ್ ಬೂಮು ಈ ಥರ 40 kg bag, ಇದರಲ್ಲಿ ಈ ಥರ ನೀವು ನ್ಯೂಟ್ರಿಯನ್ಸು, ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಇದೆಲ್ಲ ನಾನಾ ಥರ ನೀವು ನ್ಯೂಟ್ರಿಯನ್ಸ್ ಹೇಳಿದ್ದಕ್ಕೆ ನಾವು ಇಷ್ಟಪಟ್ಟು ಇದನ್ನ ನಮ್ಮ ತೋಟಕ್ಕೆ ನಾನು ಟೋಟಲ್ ನಮ್ಮ ತೋಟಕ್ಕೆ ಪೂರಾ ಎಲ್ಲ ಸೇರಿ ಒಂದು 32 ಚೀಲ ಇದನ್ನ ಡಾಕ್ಟರ್ ಬೂಮ್ ಯೂಸ್ ಮಾಡಿದ್ದೇನೆ ಸರ್ ನಾನು.
ಹಾಂ ಸರ್. ಹ್ಞೂ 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 ಎಸ್, ಹೌದು ಸರ್.
ಆಮೇಲೆ ಇದು ಪ್ರೋಬೂಸ್ಟ್ ಅಂತಂದು 32 ಚೀಲಕ್ಕೆ ಇದನ್ನ 15 ಚೀಲ ಯೂಸ್ ಮಾಡಿದ್ದೀನಿ, ಎರಡು ಮಿಕ್ಸ್ ಮಾಡಿದ್ದೆ ಇದಕ್ಕೆ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ.
ಆಮೇಲೆ ಇದು ಗ್ರೋಯಸ್ 98 ಇದನ್ನು 15 ಪೀಸ್ ಹಾಕಿದ್ದೀನಿ.
growH98 ಹೌದು. ಹ್ಞೂ ಹ್ಞೂ ಹ್ಞೂ
ಇದು ಡಾಕ್ಟರ್ ಬೂಮ್ 32 ಪೀಸು, ಇದು ಪ್ರೋ ಬೂಸ್ಟ್ರು 15 ಪೀಸು, ಇದು 15 ಪೀಸು ಪೂರಾ ಮಿಕ್ಸ್ ಮಾಡಿ ಒಂದೊಂದು ಗಿಡಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ದೇನೆ ಸರ್.
ಹ್ಞೂ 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 ಓಕೆ ಓಕೆ. ಹಾಂ ಹ್ಞೂ ಹೌದೌದು.
ಬೇರೆ ರೈತರಿಗೆಲ್ಲ ನಾವು ಅರ್ಧ kg apply ಮಾಡ್ರಿ ಅಂತ ಹೇಳ್ತೇವೆ ನಾವು.
ಹ್ಞೂ ಹ್ಞೂ ಹ್ಞೂ
ಇದು ಏನೈತಿ ನಮ್ಮ ತೋಟಕ್ಕೆ, ನಮ್ಮ ತೋಟನ ಆಗಿರೋದ್ರಿಂದ ನಾನು ಒಂದೊಂದು kg use ಮಾಡಿದ್ದೇನೆ ಸರ್.
ಹ್ಞೂ
ನಾನು ಒಂದೊಂದು kg use ಮಾಡಿದ್ದಕ್ಕೆ ಸರ್ ಇಲ್ಲಿ ನಮಗೆ ಗೊತ್ತಾಕತಿ
ಓಕೆ ಓಕೆ. ಹಾಂ. ನಿಮ್ಮಲ್ಲಿ ನಿಮ್ಮ ಗಿಡದಲ್ಲಿ ಏನು ಬದಲಾವಣೆ ಅನ್ನಿಸ್ತದೆ ಸರ್ ನಿಮ್ಮ ಡಾಕ್ಟರ್ ಬೂಮ್ ಹಾಕಿದ್ವಿ?
ಸರ್. ಇದು ಸ್ವಲ್ಪ ರೆಡ್ ಮೆಲ್ಟ್ಸ್ ಇತ್ತು, ರೆಡ್ ಮೆಲ್ಟ್ಸ್ ಇತ್ತು, ಅದು ಕ್ಲಿಯರ್ ಆಗೈತಿ.
ಹಾಂ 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 ಹಾಂ. ಆ ಥರ. ಹಾಂ.
ಆಮೇಲೆ ಹಳ್ಳು ಉದುರ್ತಾ ಇತ್ತು, ಹಳ್ಳು ಉದುರೋದು ಸುಮಾರಾಗಿ ಸ್ಟಾಪ್ ಆಗಿದೆ ಈಗ.
ಓಕೆ ಓಕೆ. ಹಾಂ ಹಾಂ ಓಕೆ ಓಕೆ.
ಆಮೇಲೆ ಸರ್ ಕೆಲವೊಂದು ಗಿಡಗಳು ಸುಳಿ ಬಂದಿರಲಿಲ್ಲ, ಅದು ಮುಟ್ರಿಕಿ ರೋಗ ಟೈಪ್ ಬಂದು ಅದು ಸುಳಿ ಬಂದಿರಲಿಲ್ಲ.
ಹಾಂ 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 ಹಾಂ. ಓಕೆ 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 ಓಕೆ.
ಹಾಗೆ ನಿಜ ಆ ಗಿಡ ಸರ್ ಉಳಿಯಲ್ಲ ಅಂತ ಮಾಡಿದ್ದೆ ನಾನು, ಅದು ನೀಟಾಗಿ ಸುಳಿ ಬರ್ತಾ ಇತ್ತು ಈಗ.
ಈ ಗಿಡ ಹಾಂ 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 ಹಾಂ. ಹೌದು ಹೌದು ಹೌದು. ಹ್ಞೂ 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 ಹಾಂ
ಹಂಗಾಗಿ ನಮಗೆ ಒಳ್ಳೆ ರಿಸಲ್ಟ್ ಬಂದಿದೆ.
ಹ್ಞೂ ಹಾಂ
ಆಮೇಲೆ ಗಿಡಗಳು ಸರ್ ಬಹಳ ಚೆನ್ನಾಗಿ ಗ್ರೀನ್ನೆಸ್ ಬಂದೈತಿ ಫುಲ್ಲು.
ಹ್ಞೂ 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 ಹ್ಞೂ. ಈ ಗಿಡ ಸುಳಿ ಬಂದಿರಲಿಲ್ಲ ಅಂತ ಆಮೇಲೆ ಕೆಳಗಡೆ ನೋಡಿದಾಗ ಪ್ರಾಬ್ಲಮ್ ಕಣ್ಣಿಗೆ ಕಾಣ್ತದೆ ನಿಮಗೆ.
ಈ ಗಿಡ ಸರ್ ಸುಳಿ ಎಷ್ಟು ಬಂದಿರಲಿಲ್ಲ,
ಹಾಂ ಹೌದು ಹೌದು ಹೌದು.
ಈ ತರ ಆಗಿತ್ತು ಸರ್ ಇದು. ಈಗ ನೋಡ್ರಿ, ಈಗ ಸರ್ ಈಗ 4 ತಿಂಗಳಾಯ್ತು ನಾನು ಇದು ಡಾಕ್ಟರ್ ಬೂಮ್ ಅಪ್ಲೈ ಮಾಡಿ, ಈ ಮೂರು ಮಿಕ್ಸ್ ಮಾಡಿ ಅಪ್ಲೈ ಮಾಡಿ ಫುಲ್ಲು ವೈಟ್ ಸುಳಿ ಬರ್ತದೆ ಸರ್.
ನೋಡ್ರಿ ಈಗ ನೋಡ್ರಿ ಮತ್ತೆ ಎಷ್ಟು ಚೆನ್ನಾಗಿ. ಹಾಂ ಹಾಂ. ಓಕೆ ಓಕೆ. ಹಾಂ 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 ಸರ್. ಹೌದು ಹೌದು ಹೌದು.
ನಾನು ಸುಳಿ ಬರಲ್ಲ ಅಂತ ಮಾಡಿದ್ದೆ ಇದನ್ನ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಈ ತರ 2 ಗಿಡ ನೀಟಾಗಿ ಸುಳಿ ಬರ್ತಾ ಇದೆ ಸರ್.
ಓಕೆ ಓಕೆ. ಹಾಂ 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 ಹಾಂ.
ಆಮೇಲೆ ನಮ್ಮ ತೋಟ ನೋಡಿ, ಇದು ಎರಡು ಒಂದೇ ಸರಿ ಸರ್ ಹಚ್ಚಿದ್ದು.
ಹೌದು, ಇಲ್ಲೇ ಕಣ್ಣಿಗೆ ಕಾಣ್ತಾ ಇದೆ ಕಲರ್ ಬದಲಾವಣೆ.
ಇದನ್ನು ಇದು ಡಾಕ್ಟರ್ ಬೂಮ್ ಯೂಸ್ ಮಾಡಿಲ್ಲ ಸರ್, ಪ್ರೋಬೂಸ್ಟ್ ಆಗಲಿ ಡಾಕ್ಟರ್ ಬೂಮ್ ಅಲ್ಲಿ
ಹಾಂ ಹಾಂ ಹೌದು ಹೌದು ಹೌದು. ಫುಲ್ಲು ನಮಗೆ ಕಣ್ಣಿಗೆ ಕಣ್ಣಾರ ಕಾಣ್ತಾ ಇದೆ ಹಳದಿ ಕಲರ್. ಹಾಂ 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 ಹಾಂ.
ಇದನ್ನ ಯೂಸ್ ಮಾಡಿಲ್ಲ, ನಾವು ಯೂಸ್ ಮಾಡಿದ್ದೀವಿ.
ಹೌದು ಹೌದು ಹೌದು.
ನಮಗೆ ಒಳ್ಳೆ ರಿಸಲ್ಟ್ ಕಾಣ್ತಾ ಇದೆ ಸರ್.
ಹಾಂ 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 ಹಾಂ.
ನಮಗೆ ನಾಗನಗೌಡ್ರು ನೀವು ಸಿಕ್ಕಿದ್ ನಮಗೆ ಬಹಳ ಒಳ್ಳೆ ಒಳ್ಳೆ ನಮಗೊಂದು ಒಳ್ಳೆ ಅನುಕೂಲ ಆಯ್ತು.
ಹಾಂ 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 ಓಕೆ ಓಕೆ ಹಾಂ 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 ಹೌದು, ಅವ್ರ ಜೊತೆನೂ ಮಾತಾಡೋಣ ನಿಮ್ಮ ಅನಿಸಿಕೆ.
ಈಗ ನಾಗರಾಜ್ ಅವರು ಮಾತಾಡ್ತಾರೆ ಸ್ವಲ್ಪ, ಅವ್ರ ಇದನ್ನಲ್ಲಿ ಕೇಳ್ರಿ ಕೇಳ್ರಿ.
ಯಾಕಂದ್ರೆ ನಾವು ತೋಟದವರು ಕಂಪ್ನಿಯವರು ಹೇಳೋದಕ್ಕಿಂತ
ಹಾ ಹೌದೌದು
ಹಾಂ, ನೀವು ಹೇಳ.
ಹೊರಗಿನ ದಾರಿಲಿ ಓಡಾಡೋರು ಹೇಳ್ಬೇಕು ಬದಲಾವಣೆ ಅಂತ ಹೇಳ್ತಾರೆ.
ಹೌದೌದು
ನಾಗರಾಜ್ ಸರ್ ಈ ಕಡೆ ಲೈನ್ನಾಗ ಹೊಡೆದಾಗ ನಮಗೆ ಭಾಳ ಅಬ್ಸರ್ವ್ ಮಾಡಿ ಹೇಳಿದರು. ಸರ್ ಏನು ನಮಸ್ಕಾರ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ನಾಗರಾಜ್ ಅಂತ ಸರ್.
ಹೌದು ಸರ್.
ಈಗ ನೋಡಿ ಸರ್, ಈಗ ನಾವು ಯಾವುದೇ ಪ್ರಾಡಕ್ಟ್ ನಾವು ಒಪ್ಕೊಂತಿದ್ದಿಲ್ಲ, ನೋಡೋಣ ಇದನ್ನ ಅಪ್ಲೈ ಮಾಡಿ ಅಂತೇಳಿ ಈಗ ನಮ್ಮ ಸಿದ್ದೇಶಣ್ಣರಿಗೆ ಕೊಟ್ಟಾಗ ನೋಡಿ ಸರ್, ಇವರು ಅಂದ್ರು ಈಗ ಸರ್ ಇದು ನಾವು ಹಚ್ಚಿದೇವಿ, ಈಗ ಒಂದೇ ದಿನ ಹಚ್ಚಿರ ಸರ್, ನಮ್ಮದೇ ತೋಟ ಇದು, ನೋಡೋಣ ಇದಕ್ಕೆ ಅಪ್ಲೈ ಮಾಡೋಣ ಅಂತ ಕೇಳಿದೆ ಸರ್.
ಹ್ಞೂ ಹಾಂ ಸರ್. ಹ್ಞೂ ಹಾಂ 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 ಓಕೆ ಓಕೆ. ಹ್ಞೂ ಹ್ಞೂ ಹಾಂ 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 ಹಾಂ
ಆಯ್ತು, ಈ ತೋಟಕ್ಕೆ ಅಪ್ಲೈ ಮಾಡ್ತೇವೆ ಅಂತ ಹೇಳಿದ್ರೆ ಈ ತೋಟಕ್ಕೆ ಅಪ್ಲೈ ಮಾಡಿ ಸರ್, ಏನಾಗುತ್ತಂತ ನಾನು ಕಾದ್ ನೋಡಿದೆ.
ಹೌದೌದು.
ಈಗ ಒಂದು 3 ತಿಂಗಳಿಂದ ನೋಡ್ತಾ ಇದ್ದೆ ಸರ್, ದಿನೇ ದಿನೇ ಬದಲಾವಣೆನೇ ಕಾಣ್ತಾ ಇದೆ.
ಹಾಂ
ಇದು ಭಾಳ ಬದಲಾವಣೆ ಆಗಿದೆ ನೋಡ್ಬೇಕು, ಕಣ್ಣಾರೆ ಕಾಣ್ತಾ ಇದೆ.
ಅದೇ ಅದೇ ಅದೇ. ಹಾಂ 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 ಹೌದು ಸರ್.
ಈ ಬದಲಾವಣೆ ಕಂಡ ಮೇಲೆ ಸರ್ ನಮಗೂ ಪ್ರಾಡಕ್ಟ್ ಬಗ್ಗೆ ಭಾಳ ಇದೆ.
ಹಾಂ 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 ಹಾಂ
ಈ ನಾವು ಕೊಟ್ಟ ಜಾಗದೆಲ್ಲ ರಿಸಲ್ಟ್ ಚೆನ್ನಾಗಿದೆ ಸರ್.
ಓಕೆ ಓಕೆ.
ಶುಂಠಿಗಾಗಲಿ, ಬಾಳೆಗಾಗಲಿ, ಅಡಿಕೆಗಾಗಲಿ ನಾನು ಕೆಲವು ಕಡೆ ಕೊಡಿಸಿದ್ದೇವೆ, ನೀವು ಹೇಳ್ದಂಗೆ ಎಲ್ಲ ಕಡೆ ಭಾಳ ಬದಲಾವಣೆ ಆಗಿದೆ ಸರ್.
ಹಾಂ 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 ಹಾಂ
ಗಿಡಗಳು ಭಾಳ ಭಾಳ ಅಂದ್ರೆ ಭಾಳ ಚೆನ್ನಾಗಿದೆ ಸರ್.
ಹಾಂ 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 ಒಟ್ಟು ಯಾಕಂದ್ರೆ ನೀವು ಸಾಕಾಗಷ್ಟು ಕಂಪನಿಗಳನ್ನ ರೈತರಿಗೆ ಹಾಕ್ಸಿದ್ದೀರಿ.
ಗರಿಗಳು ನೋಡಿದ್ದೇವೆ. ಹೌದೌದು, ನಾವು ವರ್ಕ್ ಮಾಡ್ತೀವಿ.
ಆದರೆ ಇವತ್ತು ಮಾರಾಟ ಒಂದು ಆಗ್ತಿತ್ತು, ರೈತರಿಗೂ ಒಂದು ಏನೋ ತಗೊಂಡು ಹೋಗ್ತಿದ್ರು. ಆದರೆ ರೈತನಿಗೆ ಒಂದು ಒಳ್ಳೆ ರೀತಿಯಾಗ ಅವ್ನ ರೈತ ಖುಷಿ ಪಡೋ ರೀತಿಯಾಗ ನಮ್ಮದು ಡಾಕ್ಟರ್ ಬೂಮ್ ಎಲ್ಲ ಕಡೆ ಕೆಲಸ ಮಾಡ್ತಾಯಿದೆ. ಆದರೆ ನಿಮ್ಮ ಅನಿಸಿಕೆ ಕೇಳಿದ್ಮೇಲೆ ಇನ್ನೂ ತುಂಬ ಜನಕ್ಕೆ ರೈತರಿಗೆ ಏನು ಹೇಳ್ಬೋದು ಸರ್ ನಾವು?
ಸರ್, ಅದು ಇಲ್ಲೇ ರಿಸಲ್ಟ್ ಗೊತ್ತಾಕ ಸರ್.
ಹೌದೌದು. ಹ್ಞೂ ಹಾಂ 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 ಹೌದೌದು.
ಗೊನಿಗಳು ದೊಡ್ಡ ದೊಡ್ಡ ಗೊನಿಗಳು ಬರ್ತಾ ಇದಾವೆ ಸರ್. ಇಲ್ಲಿ ನೋಡ್ರಿ, ಈಗಿದು ಮೊದ್ಲೆಲ್ಲ ಸಣ್ಣ ಗೊನಿ ಬರೋದು, ಈ ತರ ರೋಗದ ಸಿಂಪ್ಟಮ್ಸ್ ಇತ್ತು, ಈ
ಹಾಂ ಹಾಂ ಹೌದೌದು ಹೌದೌದು.
ಅದು
ತರ ಈ ತರ.
ಹಾಂ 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 ಹಾಂ
ಗಿಡ ಭಾರಿ ಕ್ಲಿಯರ್ ಇದೆ.
ಈಗ ರೋಗದ ಸಿಂಪ್ಟಮ್ಸ್ ಇಲ್ಲ, ಗೊನಿ ಕ್ಲಿಯರ್ ಆಗಿ ಬರ್ತಾ ಐತಿ.
ಹೌದೌದು ಹೌದೌದು. ಹಾಂ ಹಾಂ okay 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 okay.
ಇಷ್ಟೇ ಇಲ್ಲೇ result sir. ಇಲ್ಲಿ ನೋಡ್ರಿ,
ನೋಡಿರಿ ಆ
ಅದು ನೋಡಿ ಸರ್,
ಇದು ರೋಗದ ಸಿಂಪ್ಟಮ್ಸ್, ಅದು ರೋಗದ ಸಿಂಪ್ಟಮ್ಸ್.
ಕಡೆದು ನೋಡಿರಿ. ಹಾಂ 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 ಹೌದು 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 ಹೌದು.
ಈಗ ಗೊನಿಗಳು ಕ್ಲಿಯರ್ ಆಗಿ ಬರ್ತಾ ಇದಾವೆ.
ಹಾಂ ಹಾಂ ಇಲ್ಲೇ ಕಾಣ್ತಾ ಇದೆ. ಈಗ ನೋಡಿರಿ ಬೇರೆವು ತೋಟದಾಗ ಹೋದ್ರ ಹೌದೌದು ಭಾಳ ಸೈಜ್
ಆಮೇಲೆ ಸರ್ ಗೊನಿ ದೊಡ್ಡ ಬರ್ತಾ ಇದಾವೆ,
ನೋಡಿ ಸರ್
ಆಗಿದೆ.
ದೊಡ್ಡ ಗೊನಿ ಬರ್ತಾ ಇದಾವೆ.
ಈಗ ನೋಡ್ರಿ ಇಲ್ಲಿ
ಸೈಜ್ ಎಲ್ಲ ಸರ್
ಹಾ
ಕಾಣ್ತೈತೆ ನೋಡ್ರಿ, ಇಲ್ಲಿ
ಇಲ್ಲಿ ಕಾಣುತ್ತೆ, ಇಲ್ಲಿ ಕಾಣುತ್ತೆ.
ನೋಡ್ರಿ, ಹಾ
ಕ್ಲೀನಾಗಿ ನೋಡ್ರಿ ಎಷ್ಟು
ಅದು ಅದು ನೋಡ್ರಿ, ಅದು
ಹೌದು, ಸೈಜ್ ಕಾಣ್ತಾ ಐತಿ.
ಸೈಜಾಗಿ ಕಾಣ್ತಾ ಇದೆ. ಹಾಂ ಹ್ಞೂ ಹ್ಞೂ ಹ್ಞೂ
ಇದು ನಾವು ಡಾಕ್ಟರ್ ಭೂಮಿ ಇದನ್ನ ಯೂಸ್ ಮಾಡಿದ್ಮೇಲೆ ಸರ್ ನಮಗೆ ಇಷ್ಟಕ್ಕೊಂದು ಒಳ್ಳೆ ರಿಸಲ್ಟ್ ಕಾಣ್ತಾ ಇರೋದು.
ಹಾಂ ಹಾಂ ಹೌದೌದೌದು.
ಅದು ನೋಡಿ ಸರ್, ಅದರಲ್ಲೂ
ಹಾಂ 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 ಹಾಂ
ಹಾ ಅದ್ರಲ್ಲಿ ನೋಡ್ರಿ,
ಹಂಗೆ ಆ ಕಡೆ ಹಿಡೀರಿ ಸರ್, ಸ್ವಲ್ಪ ನೋಡೋಣ.
ಹಾಂ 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 ಇದು ಹೌದೌದೌದು ಇಲ್ಲೇ ಕಣ್ಣಿಗೆ ಕಾಣ್ತಾ ಇದೆ.
ಅದು ಅದು ಒಂದೇ ದಿನ ಹಚ್ಚಿರೋ ತೋಟ.
ನೀ ದಾರಿ ಫಸ್ಟ್ ಮಧ್ಯದಾಗೇನೆ ಇಲ್ಲೇ ನೋಡ್ರಿ, ಇಲ್ಲೇ ಗ್ರೀನಿಶ್ ಕಾಣ್ತಾ ಇದೆ ಇದು ಗರಿ.
ಹಾ ಆ ಕಡೆ ಯೂಸ್ ಮಾಡಿಲ್ಲ. ಹಾ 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 ಇಲ್ಲ ಸರ್, ನಮಗೆ ಬಹಳ ಸೂಪರ್ ರಿಸಲ್ಟ್ ಆಗಿದೆ ಸರ್ ಇದು ಡಾಕ್ಟರ್ ಬೂಮ್ ಆಗ್ಲಿ.
ಇಲ್ಲಿ ಕಣ್ಣಿಗೆ ಹಿಂಗೆ ಹಿಂಗೆ ನೋಡ್ತಾ ಇಲ್ಲೇ ನೋಡ್ರಿ. ಈಗ ನಿಮ್ದು ಒಂದು ಗಿಡ ಇಲ್ಲೇ ನೋಡ್ರಿ, ನಿಮ್ಮ ಗಿಡ ಇಲ್ಲೇ ನೋಡ್ರಿ. ಈಗ ಇದು ಗ್ರೀನಿಶ್ ಎಷ್ಟಿದೆ, ಡಾಕ್ಟರ್ ಬೂಮ್ ಏನು ಕೆಲಸ ಮಾಡಿದೆ ಅನ್ನೋದು ತೋರಿಸುತ್ತೆ, ಪಕ್ಕಕ್ಕೆ ಏನು ಆಗಿಲ್ಲ ಅನ್ನೋದೊಂದು ತೋರಿಸ್ತೈತೆ.
ಹಾ ಹಾ ಹೌದು ಹೌದು, ಅಲ್ಲಿಲ್ಲ. ಹೌದು
ಹಾಂ, ಅದು ಆಗಿಲ್ಲ ತೋಟ.
ಇಷ್ಟೇ ಜಸ್ಟ್ ಡಿಫ್ರೆನ್ಸ್ ಕಾಣ್ತಾ ಇದೆ ಇಲ್ಲ ಕಣ್ಣಿಗೆ.
ಹೌದು. ಇಲ್ಲ ಸರ್, ಡಾಕ್ಟರ್ ಬೂಮ್ ಆಗಲಿ, ಪ್ರೋ ಬೂಸ್ಟ್ ಆಗಲಿ, growH98 ನಾವೇನು ಯೂಸ್ ಮಾಡಿದೇವಲ್ಲ ಸರ್, ನಮಗೆ ಪಕ್ಕಾ ರಿಸಲ್ಟ್ ಗೊತ್ತಾಗೈತಿ.
ಹ್ಞೂ ಹಾಂ ಹಾಂ ಹ್ಞೂ ಹಾಂ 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 ಹಾಂ
ನಾವು ಬಹಳ ಜನರಿಗೆ ಹೇಳ್ತಾ ಇದ್ದೇವೆ,
ಹೌದು ಸರ್,
ಓಕೆ ಓಕೆ.
ನಾಗರಾಜ್ ಅವ್ರಿಗೆ ಹೇಳಿದೆ ನಾನು.
ಹಾಂ ಹಾಂ ಹಾಂ
ಹೌದು ಸರ್.
ಮತ್ತೆ ಈಗ ಅಲ್ಲಿ ಹೋಗಿ ಬಂದವಲ್ಲ ಸರ್, ಅವ್ರಿಗೂ ಕೂಡ ನಮ್ಮದೇ ಉದಾಹರಣೆ ನಮ್ಮ ತೋಟನೇ ಬಂದ್ ನೋಡ್ರಿ ಸರ್.
ಹ್ಞೂ ಹ್ಞೂ ಅದೇ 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 ಅದೇ.
ಶಿವಮೊಗ್ಗ ಜಿಲ್ಲೆ ಶಿಕಾರ್ಪುರ ತಾಲೂಕು ಅಂಜಾಪುರದಲ್ಲಿ ನಮ್ಮ ತೋಟ ಇರೋದು.
ಹ್ಞೂ ಹ್ಞೂ ಹೌದು. ಹ್ಞೂ ಹಾಂ ಹಾಗೆ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. ಬೇರೆ ರೈತರಿಗೆ ಕೇಳಿದಾಗ
ಹಾಂ,
ಹೌದೌದು ಹಾಂ ಸರ್, ಹೌದೌದು
ಕೆಲವರು ಇದು ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಬಿಟ್ಟಾಗ ನಿಮ್ಮ ಕೆಲವು ಅನಿಸಿಕೆ ರೈತರು ಕೂಡ ಆಗ್ಬೇಕು, ರೈತರಿಂದ ರೈತರಿಗೆ ಪ್ರಚಾರ ಆಗ್ಬೇಕು ನಮ್ಮದು.
ಹೌದೌದು ಸರ್. ನನ್ನ ಮೊಬೈಲ್ ನಂಬರು 9480913599.
ಹಾಂ ಹ್ಞೂ Okay sir, okay sir.
ನಿಮ್ಮದು
Nagaraj sir ತಮ್ಮದು?
ನಮ್ದು 9741641980 ಸರ್.
ಹಾಂ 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 ಬೇರೆ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ ಸರ್ ಇದನ್ನು ನೋಡಿ?
ನೋಡೋಣ ಸರ್, ಬಂದು ಅವರು ಇದನ್ನ ಒಂದು ಸರಿ ಅವ್ರು ಅಪ್ಲೈ ಮಾಡಿದ್ರು ಸರ್, ಇದನ್ನ ಬಳಸಿದ್ರೆ ಮುಂದಿನ ದಿನಗಳಲ್ಲಿ ಅವರೇ ಬಂದು ಎಲ್ಲಿದೆ ಅಂತ ಕಾದು ಹುಡುಕೊಂಡು ಒಯ್ಯುವಂಥ ಪರಿಸ್ಥಿತಿ ಬರುತ್ತೆ ಸರ್.
ಹಾಂ ಹಾಂ ಹೌದು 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 Okay sir, thank you sir.
ಅದು ಅನ್ಸುತ್ತೆ ಚೆನ್ನಾಗಿದೆ result.
ಮತ್ತೆ ನೆಕ್ಸ್ಟ್ ನೋಡೋಣ ಸರ್ ಪ್ಲಾನ್ ನೋಡಿ.
ಸರ್, ಇಲ್ಲಿ ನಮ್ದು ಇಲ್ಲಿ ನಮ್ಮ ಕ್ರಾಪು ಅಡಿಕೆ, ಭತ್ತ, ಇದು ಸರ್ ಬಾಳೆ, ಮೇನ್ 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 ಬೆಳೆ ನಮ್ದು ಇಲ್ಲಿ.
ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ ಸರ್ ನೋಡಿರಿ, ಈಗ ಎನಿ ಒಂದು ಬೆಳೆ ಮೇಲೆ ಹಾಕ್ಬೋದು. ನಮ್ಮ ಡಾಕ್ಟರ್ ಬೂಮ್ ಮಾಡೋದು ಕೆಲಸ ಬೆಳೆ ಅನ್ನೋದಕ್ಕಿಂತ ಮಣ್ಣನ್ನು ಆರೋಗ್ಯ ಸರಿ ಮಾಡ್ತಾರೆ ಸರ್.
ಹೌದು ಹೌದೌದು ಸರ್, ಇದು 1 ಎಕರೆ ರೆಡಿ ಮಾಡಿದೇವೆ ಈಗ ಕಲ್ಲಂಗಡಿ ಹಾಕ್ಬೇಕು ಅಂತೇಳಿ.
ಇವತ್ತು ನಾವು ರಾಸ ಹಾಂ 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 ಓಕೆ ಓಕೆ ಹಾಂ ಹಾಂ ಹೌದೌದು, ಮಾಡಿರಿ ಸರ್, ಮಾಡಿರಿ ಈಗ.
ಇದನ್ನ ಅದಕ್ಕೂ ಡಾಕ್ಟರ್ ಫುಲ್ ಅಪ್ಲೈ ಮಾಡಿಬಿಡ್ತೇವೆ ನೋಡ್ರಿ ಆ ಖಾಲಿ ನೆಲಕ್ಕೆ.